Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಕಟಿಂಗ್ನ ತೋರಿಸ್ಕೊಡ್ತಿದ್ದೀನಿ. ಯಾವ ರೀತಿ ಬ್ಲೌಸ್ ಕಟಿಂಗ್ ಅಂದರೆ boat neck, back boat neck, front normal ನೆಕ್ನ cutting ಮಾಡ್ತೀನಿ. ನೋಡಿ, ಇವ್ರಿಗೆ ನನಗೆ ಹಾಫ್ ಸ್ಲೀವ್ಸು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿದ್ದಾರೆ, ಆದರೆ ಅವರಿಗೆ ಫುಲ್ ಸ್ಲೀವ್ಸ್ ಬೇಕಂತೆ, ಅದನ್ನು ಕೂಡ ಕಟ್ ಮಾಡ್ತೀನಿ. ನಾನು ಸ್ಲೀವ್ಸ್ನ ಯಾವ ರೀತಿ ಕಟ್ ಮಾಡ್ಕೊತೀನಿ, ಎಷ್ಟು ಇಂಚ್ ಇಡ್ತೀನಿ, ಮತ್ತು ಬ್ಯಾಕು ಬೋಟ್ ನೆಕ್ಕು ಮುಂದೆ ನಾರ್ಮಲ್ ನೆಕ್ನ ಇಡ್ತೀನಿ. ಮುಂದೆ ನಾರ್ಮಲು ಅಂದರೆ ಫೋ ಫೋರ್ ಡಾಟ್ ಬರುತ್ತಲ್ಲ, ಆ ಥರನೇ ಕಟ್ ಮಾಡ್ತೀನಿ. ಪ್ರಿನ್ಸ್ ಕಟ್ ಏನು ಕಟ್ ಮಾಡಲ್ಲ. ನೋಡಿ, ನಾನು ಯಾವ ರೀತಿ ಕಟ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತೀರಾ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಕೊಡಿ, ಆದಷ್ಟು ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ನಿಮ್ಮೆಲ್ಲರಲ್ಲೂ ಕೇಳ್ಕೊತೀನಿ. ಪ್ಲೀಸ್ ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ. ನೋಡಿ, ಮೊದಲಿಗೆ ನಾನು ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದು ಹಾಫ್ ಇಂಚಷ್ಟು ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ ಮಾಡ್ಕೊಂಡು ಇವಾಗ ಬ್ಲೌಸ್ ಲೆಂತನ್ನು ನಾನು ಅಳತೆ ಮಾಡ್ಕೋತೀನಿ. ಬ್ಲೌಸ್ ಲೆಂತ್ ಎಷ್ಟಿದೆ ಅಂತ ಬ್ಲೌಸಲ್ಲಿ ತಗೊಂಡು ಆಮೇಲೆ ನಾನು ನೋಡಿ ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಲೆಂತ್ ಎಷ್ಟಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ನೋಡಿ ಹದಿಮೂರುವರೆ ಇದೆ. ಆದಷ್ಟು ನಾವು ಈ ರೀತಿ ಟೇಪಲ್ಲೇ ಅಳತೆ ಮಾಡಿ ಕಟ್ಟಿಂಗ್ ಮಾಡೋದ್ರಿಂದ ಯಾವುದೇ ರೀತಿ ತಪ್ಪಾಗಲ್ಲ ಅನ್ಕೋತೀನಿ. ಯಾಕೆಂದರೆ ಬ್ಲೌಸ್ನ ಕೆಲವೊಂದು ಸಲ ಇಟ್ಕೊಂಡಾಗ ನೋಡಿ ಈ ರೀತಿ ಇಟ್ಕೊಳ್ಳೋದು, ಎಳ್ದು ಎಳ್ದು ಇಟ್ಕೊಳ್ಳೋದು, ಇಲ್ಲಾಂದರೆ ಈ ರೀತಿ ಫ್ರೀಯಾಗಿ ಇಟ್ಕೊಳ್ಳೋದು, ಈ ರೀತಿ ಮಾಡಿದಾಗ ಕೆಲವೊಂದು ಸಣ್ಣ ಪುಟ್ಟ ಉದ್ದ ತುಂಡ ಈ ರೀತಿ ಎಲ್ಲ ಆಗೋ ಚಾನ್ಸ್ ಇರುತ್ತೆ. ನಾವು ಕಟ್ಟಿಂಗ್ ಮಾಡಬೇಕಾದ್ರೆ, ಸ್ಟಿಚಿಂಗ್ ಮಾಡಬೇಕಾದ್ರೆ ಎಲ್ಲದೂ ಕೂಡ ಟೇಪಲ್ಲಿ ಅಳತೆ ಮಾಡ್ಕೊಂಡು ಮಾಡೋದ್ರಿಂದ ಯಾವುದೇ ರೀತಿ ತಪ್ಪಾಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಎಷ್ಟೋ ಸಲ ಸ್ಟಿಚ್ ಮಾಡಬೇಕಾದ್ರೆ ನನಗಾದ ಅನುಭವನ ನಿಮ್ಮ ಹತ್ರ ಹೇಳ್ಕೊತಿದ್ದೀನಿ. ನೋಡಿ, ಈ ರೀತಿ ಹದಿಮೂರುವರೆ ಇದೆ ಲೆಂತು, ಹದಿಮೂರುವರೆ ಇದೆ. ಹದಿಮೂರುವರೆಗೆ ನಾನು ಕರೆಕ್ಟಾಗಿ ಒನ್ ಮಾರ್ಕ್ನ ಮಾಡ್ಕೋತೀನಿ. ನೋಡಿ, ಈ ರೀತಿ ಹದಿಮೂರುವರೆಗೆ ಒನ್ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಒಂದು ಹಾಫ್ ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋತೀನಿ. ಎರಡಕ್ಕೂ ಕೂಡ ನೀಟಾಗಿ ಇವಾಗ ಗೆರೆನ ಹಾಕೋತೀನಿ ನಾನು. ಎರಡು ಗೆರೆನ ನೀಟಾಗಿ ಹಾಕೋಬೇಕು. ನೋಡಿ, ಈ ರೀತಿ ಎರಡು ಗೆರೆನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಚೆಸ್ಟ್ ಭಾಗನ ಅಳತೆ ಮಾಡ್ಕೋತೀನಿ ಎಷ್ಟಿದೆ ಅಂತ ಟೇಪಲ್ಲಿ ನೀಟಾಗಿ. ನೋಡಿ, ಯಾವಾಗಲೇ ಆದರೂ ಅಷ್ಟೇ ಉಕ್ಸ್ ಪಟ್ಟಿಯಿಂದ ನಾನು ಅಳತೆನ ತಗೋತೀನಿ. ನೋಡಿ, ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಜಾಸ್ತಿನೂ ಎಳಿಲೂಬಾರ್ದು, ಸ್ವಲ್ಪ ಫ್ರೀನೂ ಬಿಡಬಾರ್ದು. ನೋಡಿ, ಒಂಬತ್ತುವರೆ ಕರೆಕ್ಟಾಗಿದೆ. ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಒಂಬತ್ತುವರೆ ಎಷ್ಟು ಬರುತ್ತೆ ನೋಡ್ಕೋಬೇಕು. ಒಂದು ಸಲ ಎಲ್ಲ ಎರಡು ಸಲ ನೋಡಿಕೊಂಡು ನಿಧಾನಕ್ಕೆ ಅಳತೆ ಮಾಡ್ಕೊಂಡು ನೀವು ಕಟಿಂಗ್ ಮಾಡಿ. ನೋಡಿ, ಈ ರೀತಿ ಇಟ್ಕೊಂಡ್ರೆ ಒಂಬತ್ತುವರೆ ಇದೆ. ಒಂಬತ್ತುವರೆಗೆ ನಾನು ಮಾರ್ಕ್ ಮಾಡ್ಕೋತೀನಿ. ಇವಾಗ ಸುತ್ತಳತೆನ ಒಂಬತ್ತುವರೆಗೆ ನಾನು ಮಾರ್ಕ್ನ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಒಂದು ಕಡೆ ಇಲ್ಲ ಎರಡು ಕಡೆ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಒಂದು ಮೂರು ಕಡೆ ಮಾರ್ಕ್ ಮಾಡಿಕೊಂಡು ನಾವು ಗೆರೆನ ಹಾಕೋಬೇಕು. ಆವಾಗ ತಪ್ಪಾಗೋ ಚಾನ್ಸ್ ಇರಲ್ಲ. ನೋಡಿ, ಈ ರೀತಿ ಒಂಬತ್ತುವರೆಗೆ ಒಂದು ಮೂರು ಕಡೆ ನಾನು ಮಾರ್ಕ್ ಮಾಡಿದ್ದೀನಿ. ಮೂರು ಕಡೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಗೆರೆನ ಹಾಕೋತಿದ್ದೀನಿ. ನೋಡಿ, ಈ ರೀತಿ ಗೆರೆನ ಹಾಕೋತೀನಿ. ನಾವು ಆದಷ್ಟು ಈಗ ಒಂಬತ್ತುವರೆ ಬೇಕು ಅಂತ ನಾವು ಇದೊಂದೇ ಕಡೆ ಇದು ನೋಡಿ ಒಂದೇ ಕಡೆ ಒಂಬತ್ತುವರೆಗೆ ಮಾರ್ಕ್ ಮಾಡಿಬಿಟ್ಟಾಗ ನಾವು ಇದೊಂದೇ ಕಡೆ ಮಾರ್ಕ್ ಮಾಡಿ ಈ ರೀತಿ ಸ್ಕೇಲಲ್ಲಿ ಗೆರೆ ಹಾಕುವಾಗ ಆದಷ್ಟು ಈ ರೀತಿ ಸಣ್ಣ ಪುಟ್ಟ ನೋಡಿ ಈ ರೀತಿ ಸಣ್ಣ ಪುಟ್ಟ ತಪ್ಪು ಬರುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಒಂದು ಮೂರು ಕಡೆ ಈ ರೀತಿ ಬಾ ನಾವು ಮಾರ್ಕ್ ಮಾಡಿಕೊಂಡು ಗೆರೆ ಹಾಕೋದ್ರಿಂದ ಸಣ್ಣ ಪುಟ್ಟ ತಪ್ಪೆಲ್ಲ ಏನು ಆಗಲ್ಲ. ಅದಕ್ಕೋಸ್ಕರ ಒಂದು ಸಲ ಅಲ್ಲ ಎರಡು ಸಲ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಚೆಕ್ ಮಾಡ್ಕೊಳ್ಳಿ ನೋಡಿ ಒಂಬತ್ತುವರೆ ಇದೆಯಾ ಅಂತ ಈ ರೀತಿ ಚೆಕ್ ಮಾಡಿಕೊಂಡು ನೀವು ಮಾರ್ಕ್ನ ಮಾಡ್ಕೊಳ್ಳೋದ್ರಿಂದ ತಪ್ಪಾಗುವಂಥ ಚಾನ್ಸ್ ಇರಲ್ಲ. ಇವಾಗ ಇದು ಬೋಟ್ ನೆಕ್, ಅವರು ನಾರ್ಮಲ್ ನೆಕ್ ಕೊಟ್ಟಿರೋದ್ರಿಂದ ಬೋಟ್ ನೆಕ್ ಕಟ್ ಮಾಡೋದ್ರಿಂದ ನಾನು ನೋಡಿ ನೆಕ್ ವಿಡ್ತನ್ನ ನಾನು ನಾಲ್ಕು ಇಟ್ಕೊಂಡಿದ್ದೀನಿ. ನೋಡಿ ನೆಕ್ ವಿಡ್ತನ್ನ ನಾನು ನಾಲ್ಕು ಇಟ್ಕೋತಿದ್ದೀನಿ. ನೋಡಿ ನಾಲ್ಕು ಇಟ್ಕೊಂಡಿದ್ದೀನಿ, ನೆಕ್ ವಿಡ್ತು ನಾಲ್ಕು ಇಟ್ಕೊಂಡಿದ್ದೀನಿ. ಶೋಲ್ಡರ್ ವಿಡ್ತು ಎರಡೂವರೆ ಇಟ್ಕೋತಿದ್ದೀನಿ. ನೋಡಿ ಶೋಲ್ಡರ್ ವಿಡ್ತು ಎರಡೂವರೆ ಇಟ್ಕೊಂಡಿದ್ದೀನಿ. ಒಂದು ಹಾಫ್ ಇಂಚು ಹೊಲಿಗೆಗೆ ಬಿಟ್ಟು ನೋಡಿ ಒಂದು ಹಾಫ್ ಇಂಚು ಎರಡು ಸೈಡು ಹೊಲಿಗೆಗೆ ಹೋಗುತ್ತಲ್ಲ ಅದನ್ನು ಬಿಟ್ಟು ಏಳು ಇಂಚು ಇಟ್ಕೊಂಡಿದ್ದೀನಿ. ಹಾಫ್ ಇಂಚು ಎರಡೂ ಸೈಡು ಹೊಲಿಗೆಗೆ ಒಂದೊಂದು ಹಾಫ್ ಹಾಫ್ ಇಂಚು ಹೋಗುತ್ತೆ, ಎರಡೂವರೆಗೆ ನಿಂತ್ಕೊಳ್ಳುತ್ತೆ ಶೋಲ್ಡರು. ನೆಕ್ ಬಿಡ್ತು ನಾಲ್ಕಕ್ಕೆ ನಿಂತ್ಕೊಳ್ಳುತ್ತೆ. ಇವಾಗ ಇದರಲ್ಲಿ ಒಂದೊಂದು ಹಾಫ್ ಹಾಫ್ ಇಂಚು ನಾನು ಹೊಲಿಗೆಗೆ ಹೋದರೆ ಏಳಕ್ಕೆ ನಿಂತ್ಕೊಳ್ಳುತ್ತೆ. ನೋಡಿ ಶೋಲ್ಡರು ಮತ್ತು ನೆಕ್ ಬಿಡ್ತು ಎರಡೂ ಸೇರಿ ಏಳು ಇಂಚಿಗೆ ನಿಂತ್ಕೊಳ್ಳುತ್ತೆ. ಇದು ಎರಡೂ ಸೇರಿ ಎಷ್ಟು ಬರುತ್ತೆ? ಯಾವಾಗಲೇ ಆದರೂ ಅಷ್ಟೇ ಬೋಟ್ ನೆಕ್ಗೆ ಮತ್ತು ನಾರ್ಮಲ್ ನೆಕ್ಕಿಗೆಲ್ಲ ಅಷ್ಟೇ ಕೆಲವೊಂದು ಬ್ಲೌಸಲ್ಲಿ ಕನ್ಫ್ಯೂಸ್ ಇರುತ್ತೆ ನಿಮಗೆ. ಅಂಥ ಕನ್ಫ್ಯೂಸ್ ಬಂದಾಗ ಇದು ಸರಿ ಬರ್ತಿಲ್ಲ ಅಂತ ನಿಮ್ಗೆ ಅನ್ನಿಸ್ದಾಗ, ಸಣ್ಣ ಪುಟ್ಟ ಏರುಪೇರು ಅಂತ ಅನ್ನಿಸ್ದಾಗ ನೀವು ಈ ರೀತಿ ಇದು ಏನಿದೆ ಇವೆರಡನ್ನೂ ಅಳತೆ ಮಾಡಿ ಆರ್ಮಲ್ ಡೌನ್ನ ಮಾರ್ಕ್ ಮಾಡಿಕೊಂಡ್ರೆ ತುಂಬಾ ಉಪಯೋಗ ಆಗುತ್ತೆ. ಈ ಎರಡು ಏನು ಬರುತ್ತೆ ಈಗ ನಾರ್ಮಲ್ ಬ್ಲೌಸಿಗಾದರೂ ಅಷ್ಟೇ ಈ ನೆಕ್ ವಿಡ್ತು ಮತ್ತು ಶೋಲ್ಡರ್ ವಿಡ್ತು ಎಷ್ಟು ಬರುತ್ತೆ ಅಷ್ಟನ್ನೇ ನೀವು ಆರ್ಮಲ್ ಡೌನ್ನ ಇಟ್ಕೋಬೋದು. ಬೇಕಾದರೆ ನಿಮಗೆ ಮೆಜರ್ಮೆಂಟ್ ಬ್ಲೌಸಲ್ಲಿ ಏನಾದರೂ ಕನ್ಫ್ಯೂಸ್ ಇದ್ದರೆ ಅದು ಸರಿ ಬರ್ತಿಲ್ಲ, ಆರ್ಮೋಲ್ ಶೇಪ್ ಸರಿಯಾಗಿ ಬರ್ತಿಲ್ಲ ಮತ್ತು ಆರ್ಮೋಲ್ದು ಅಳತೆ ಕರೆಕ್ಟಾಗಿ ಬರ್ತಿಲ್ಲ ಅನ್ನೋ ಆಗಿದ್ರೆ ಬೇಕಾದ್ರೆ ನೀವು ಅದನ್ನು ಎರಡನ್ನೂ ಸೇರಿಸಿ ಆರ್ಮೋಲ್ ಡೌನ್ನ ಮಾಡ್ಕೋಬೋದು. ನೀವು ಆರ್ಮೋಲ್ ಡೌನ್ನ ಮಾಡಿಕೊಂಡೆ. ಇವಾಗ ನಾನು ಇದಕ್ಕೆ ಒಂದು ಶೇಪ್ನ ಕೊಟ್ಕೋತೀನಿ. ನೀಟಾಗಿ ನೀಟಾಗಿ ಶೇಪ್ನ ಕೊಟ್ಕೊಂಡು ಇವಾಗ ಬ್ಲೌಸಲ್ಲಿ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ ಈ ರೀತಿ ಬ್ಲೌಸಲ್ಲಿ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ನೋಡಿ ಎಂಟೂವರೆ ಇದೆ. ಅರ್ಧ ಇಂಚು ಮಾರ್ಕ್ ಮಾಡಿದ್ದೀನಲ್ಲ ಅದನ್ನು ಬಿಟ್ಟು ಎಂಟೂವರೆ ಬರುತ್ತಾ ಅಂತ ನೋಡ್ಕೋಬೇಕು. ನೋಡಿ ಕರೆಕ್ಟಾಗಿ ಎಂಟೂವರೆ ಇದೆ. ನೋಡಿ ಕರೆಕ್ಟಾಗಿ ಎಂಟೂವರೆನೇ ಬರುತ್ತೆ. ಇವಾಗ ನಾನು ನೆಕ್ನ ಕಟ್ ಮಾಡ್ಕೋತೀನಿ. ಬೋಟ್ ನೆಕ್ ಆಗಿರೋದ್ರಿಂದ ಶೇಪ್ನ ಕಟ್ ಮಾಡ್ಕೋತೀನಿ. ನೋಡಿ ಇವಾಗ ನಾನು ಲೆಂತ್ನ ಮೊದಲಿಗೆ ಬೋಟ್ ನೆಕ್ ಲೆಂತ್ನ ಮೊದಲಿಗೆ ಎರಡೂವರೆಗೆ ಒಂದು ಮಾರ್ಕ್ ಮಾಡ್ಕೋತೀನಿ. ಈ ರೀತಿ ಎರಡೂವರೆಗೆ ಒಂದು ಬೋಟ್ ನೆಕ್ನ ಒಂದು ಈ ರೀತಿ ಮಾರ್ಕ್ ಮಾಡಿಕೊಂಡು ಇವಾಗ ನನಗೆ ಯಾವ ರೀತಿ ಶೇಪ್ ಬೇಕೋ ಆ ಆ ರೀತಿ ಶೇಪ್ನ ಕೊಟ್ಕೋತೀನಿ. ಅವರಿಗೆ ನಾನು ಡೀಪ್ ಸ್ವಲ್ಪ ಜಾಸ್ತಿನೇ ಇರಲಿ ಅಂತ ಹೇಳಿದರು. ನೋಡಿ ಈ ರೀತಿ ಇಟ್ಕೋಬೇಕು.
ನಮಗೆ ಅಳತೆ ಬ್ಲೌಸಲ್ಲಿ ಡೀಪ್ನೆಲ್ಲ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಗ್ತಿಲ್ಲ ಅನ್ನೋ ಹಾಗಿದ್ರೆ ನೋಡಿ, ಕೆಲವೊಬ್ರು ಏನು ಮಾಡ್ತಾರೆ, ಈ ರೀತಿ ಇಟ್ಕೋತಾರೆ, ಈ ರೀತಿ ಇಟ್ಕೋತಾರೆ. ಕೆಲವೊಬ್ಬರು ಈ ರೀತಿ ಸ್ಟ್ರೈಟ್ ಇಟ್ಕೊಂಡು ನೋಡ್ಕೋತಾರೆ. ಆದರೂ ಅಷ್ಟೆಲ್ಲ ನಿಮಗೆ ಗೊತ್ತಾಗಲಿಲ್ಲ ಅನ್ನೋ ಹಾಗಿದ್ರೆ ಈಗ ನೋಡಿ, ಶೋಲ್ಡರಿಂದ ಬ್ಲೌಸ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಈ ರೀತಿ ಒಂದ್ಸಲ ಹದಿಮೂರುವರೆ ಇದೆ, ಹದಿಮೂರುವರೆಲಿ ಇದೆಷ್ಟು ಬರುತ್ತೆ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೋಡಿ, ಮೂರುವರೆ ಇದೆ. ಮೂರುವರೆಯಲ್ಲಿ ಹದಿಮೂರುವರೆಯಲ್ಲಿ ಮೂರುವರೆನ ತೆಗೆದ್ರೆ ಹತ್ತು ಇಂಚು ಡೀಪು ನಿಂತ್ಕೊಳ್ಳುತ್ತೆ. ಆ ರೀತಿ ಬೇಕಾದರೆ ನೀವು ಅಳತೆ ಮಾಡಿಕೊಂಡು ಡೀಪ್ನ ನೀವು ಮಾರ್ಕ್ ಮಾಡ್ಕೋಬೋದು. ಹತ್ತು ಇಂಚಿಗೆ ನಾನು ಇವಾಗ ಇವ್ರದ್ದು ಡೀಪ್ನ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಹತ್ತು ಇಂಚಿಗೆ ನೀವು ಮಾರ್ಕ್ನ ಮಾಡ್ಕೋಬೋದು. ನೋಡಿ, ಈ ರೀತಿ ಕರೆಕ್ಟಾಗಿ ಬರುತ್ತೆ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಒಂದ್ಸಲ ಚೆಕ್ ಮಾಡಿಕೊಂಡು ಹತ್ತು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ನೀವು ಅಲ್ಲಿಗೆ ಒಂದು ಅರ್ಧ ಇಂಚು ಹೋದರೆ ಆವಾಗ ಹತ್ತುವರೆಗೆ ನಿಂತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಹತ್ತು ಇಂಚಿಗೆ ಮಾರ್ಕ್ ಮಾಡಿಕೊಂಡು ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ನನಗೆ ಯಾವ ರೀತಿ ನೆಕ್ ಶೇಪ್ ಬೇಕು ಅದನ್ನು ಮಾರ್ಕ್ ಮಾಡ್ಕೋತೀನಿ. ನೋಡಿ ನೋಡಿ ಈ ರೀತಿ ನೆಕ್ ಶೇಪ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬ್ಯಾಕ್ ಪಾರ್ಟ್ ಕಂಪ್ಲೀಟ್ ಆಯಿತು. ಇವಾಗ ಇದನ್ನು ಕಟ್ಟಿಂಗ್ ಮಾಡ್ಕೋತೀನಿ ನಾನು. ಎಷ್ಟೋ ಜನಕ್ಕೆ ಟೈಲರಿಂಗ್ನ ಕಲ್ತಿರ್ತೀರ, ಎಷ್ಟೋ ಜನಕ್ಕೆ ಈಗಲೂ ಕೂಡ ಬೋಟ್ ನೆಕ್ ಬ್ಲೌಸು ಅಂದರೆ ಕಟ್ ಮಾಡೋದಕ್ಕೆ ತುಂಬ ಭಯ ಇರುತ್ತೆ. ಮುಂದೆ ನಾರ್ಮಲ್ ಇಟ್ಕೋಬೇಕು, ಪ್ರಿನ್ಸ್ ಕಟ್ ಇಟ್ಕೋಬೇಕು ಅನ್ನೋದೆಲ್ಲ ಟೆನ್ಷನ್ ಇರುತ್ತೆ. ಆ ರೀತಿ ಎಲ್ಲ ಏನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಯಾವುದೇ ಆದ್ರೂ ಅಷ್ಟೇ, ಮೊದಲು ಒಂದು ಸಲ ಕಟ್ ಮಾಡೋವರೆಗೂ ನಿಮಗೆ ಭಯ ಇರುತ್ತೆ, ಕಟ್ ಮಾಡಿ ಸ್ಟಿಚ್ ಮಾಡೋವರೆಗೂ. ಆಮೇಲೆ ತಾನಾಗೆ ಅದು ಬರುತ್ತೆ. ನೀವು ಏನು ಮಾಡಿ ಅಂದರೆ ಮೊದಲಿಗೆ ಬಟ್ಟೆನೇ ಕಟ್ ಮಾಡಬೇಡಿ, ಪೇಪರ್ ಏನಾದರೂ ಕಟ್ ಮಾಡಿ ಚೆನ್ನಾಗಿ ಬರುತ್ತೆ ನಮಗೆ ಅನ್ನೋ ಆಗಿದ್ರೆ ನೀವು ಆಮೇಲೆ ಬೇಕಾದರೆ ಬಟ್ಟೆನ ಕಟ್ ಮಾಡ್ಬೋದು. ನೋಡಿ, ಈ ರೀತಿ ಬಂತು. ನೋಡಿ, ಈ ರೀತಿ ಬಂತು. ಇದನ್ನು ನಾನು ಮಧ್ಯೆ ಕಟ್ ಮಾಡಿಕೊಂಡು ದಾರ ಬೇಕು ಅಂದರೆ ದಾರ ಕೊಟ್ಕೋತೀನಿ, ಇಲ್ಲಾಂದರೆ ಕೊಂಡಿ ರೀತಿ ಕೊಟ್ಟು ಒಂದು ಬಟನ್ನ ಹಾಕ್ತೀನಿ. ಮಧ್ಯೆ ಕಟ್ ಮಾಡ್ಕೋತೀನಿ. ಸ್ಟಿಚ್ ಇವಾಗಲೇ ಕಟ್ ಮಾಡಿಬಿಟ್ರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ಇದು ಆ ಕಡೆ ಈ ಕಡೆ ಹೋಗುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಮೊದಲಿಗೆ ಈ ರೀತಿ ಸುತ್ತ ಎಲ್ಲ ಸ್ಟಿಚ್ ಮಾಡಿಕೊಂಡು ಆಮೇಲೆ ಇದನ್ನು ಕಟ್ ಮಾಡಿ ಉಲ್ಟಾ ಮಾಡಿ ಸ್ಟಿಚ್ ಮಾಡ್ತೀನಿ. ಅದಕ್ಕೋಸ್ಕರ ಇದನ್ನು ಮೊದಲೇ ಕಟ್ ಮಾಡ್ಕೊಳ್ಳಲ್ಲ ನಾನು. ನಿಮಗೆ ಬೇಕು ಅಂದರೆ ಬೇಕಾದರೆ ಕಟ್ ಮಾಡ್ಕೋಬೋದು. ನೋಡಿ, ಇವಾಗ ಬ್ಯಾಕ್ ಪಾರ್ಟ್ ಕಂಪ್ಲೀಟ್ ಆಯಿತು. ಇವಾಗ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ತೀನಿ. ನಾನಾದಷ್ಟು ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ ಕಟ್ಟಿಂಗ್ ಯಾವ ರೀತಿ ಮಾಡ್ತೀನಿ ಅಂತ. ಇದು ಬೋಟ್ ನೆಕ್ ಆಗಿರೋದ್ರಿಂದ ಕೆಲವೊಬ್ಬರಿಗೆ ನಾರ್ಮಲ್ ಬ್ಲೌಸ್ ಕೊಟ್ಟಾಗ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಇವ್ರು ನಾರ್ಮಲ್ ಬ್ಲೌಸ್ ಕೊಟ್ಟಿದ್ದಾರೆ, ನಾನು ಯಾವ ರೀತಿ ಕಟ್ ಮಾಡಬೇಕು, ಏನು ಯಾವ ರೀತಿ ಬರುತ್ತೋ ಅಂತ ಭಯ ಇರುತ್ತೆ ಕೆಲವೊಬ್ಬರಿಗೆ.
ಅದಕ್ಕೋಸ್ಕರ ನಾರ್ಮಲ್ ಬ್ಲೌಸ್ ಕೊಟ್ಟಾಗ ನಾವು ಯಾವ ಎಷ್ಟೆಷ್ಟು ನೆಕ್ನ ಇಟ್ಕೋಬೇಕು, ಎಷ್ಟೆಲ್ಲ ನಾವು ಅದರಲ್ಲಿ ಸರಿ ಮಾಡ್ಕೋಬೇಕು ಅನ್ನೋದು ನಿಮಗೆ ಗೊತ್ತಾಗಲಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ನೋಡಿ, ಇವಾಗ ಬ್ಯಾಕ್ ಪಾರ್ಟ್ನ ನೀಟಾಗಿ ನಾನು ಏನು ಇಟ್ಟಿದ್ದೀನಿ ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲ ಬಟ್ಟೆ ಎಕ್ಸ್ಟ್ರಾ ಬಟ್ಟೆ ಇರೋದನ್ನೆಲ್ಲ ನೀಟಾಗಿ ಸಮವಾಗಿ ಕಟ್ ಮಾಡ್ಕೋಬೇಕು, ಅದನ್ನೆಲ್ಲ ಕಟ್ ಮಾಡ್ಕೋತೀನಿ. ಇವಾಗ ನಾನು ಇದಕ್ಕೆ ಒಂದೂವರೆ ಇಂಚು ಎರಡು ಇಂಚಷ್ಟು ಉದ್ದನ ಇಟ್ಕೊಂಡು ಮಧ್ಯೆ ಕಟ್ ಮಾಡ್ಕೊಂಡು ಬಿಡ್ತೀನಿ. ಆಮೇಲೆ ಸ್ಲೀವ್ಸ್ನ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಇದರಲ್ಲೇ ಬಾಕ್ಸ್ ಪಟ್ಟಿನೂ ಕೂಡ ಕಟ್ ಮಾಡ್ಕೋತೀನಿ ನಾನು. ಇವಾಗ ಇದನ್ನು ನಾನು ಮಾರ್ಕ್ ಮಾಡ್ಕೋತೀನಿ. ಇದೇನಿದೆ ಬ್ಯಾಕ್ ಪಾರ್ಟಲ್ಲಿ ಅರ್ಧ ಇಂಚು ಏನು ಬಿಟ್ಟಿದ್ದೀನಿ ಅದನ್ನು ಬಿಟ್ಟು ಎರಡು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ ನಾನು. ಎರಡು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ ಈ ರೀತಿ. ನಾನು ಎಲ್ಲದಕ್ಕೂ ಅಷ್ಟೇ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಜಾಸ್ತಿ ತುಂಬ ಉದ್ದ ಇದ್ದಾರೆ ಅನ್ನೋರಿಗೆ ಮಾತ್ರ ಒಂದು ಎರಡೂವರೆ ಇಂಚು ಆ ರೀತಿ ಮಾರ್ಕ್ ಮಾಡ್ಕೋತೀನಿ, ಇಲ್ಲಾಂದರೆ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಬಾಕ್ಸ್ ಪಟ್ಟಿ ನಾನು ಯಾವಾಗಲೂ ಆದರೂ ಅಷ್ಟೇ ಕಡಿಮೆನೇ ಬಾಕ್ಸ್ ಪಟ್ಟಿ ಕೊಡ್ತೀನಿ. ಜಾಸ್ತಿ ಬಾಕ್ಸ್ ಪಟ್ಟಿ ಉದ್ದ ಆಗಿಬಿಟ್ರು ಕೂಡ ಅದು ನೀಟಾಗಿ ಕೂರಲ್ಲ, ಅದು ಸ್ವಲ್ಪ ಮೇಲ್ ಬಂದು ಕೂ ಕೂತ್ಬಿಡುತ್ತೆ. ಅದಕ್ಕೋಸ್ಕರ ಬಾಕ್ಸ್ ಪಟ್ಟಿನ ಆದಷ್ಟು ಎಷ್ಟು ಬೇಕು ಅಷ್ಟೇ ಇಟ್ಕೋಬೇಕು ನಾವು. ಜಾಸ್ತಿ ಇಟ್ಕೊಂಡಾಗ, ಅಗಲವಾಗಿ ಇಟ್ಕೊಂಡಾಗ ಅದೇನು ಮಾಡುತ್ತೆ, ಮೇಲೆ ಬಂದು ಕೂರುತ್ತೆ. ಆವಾಗ ನೀಟಾಗಿ ಮುಂದೆ ಸ ಮುಂದೆ ಇರುವಂಥ ಚೆಸ್ಟ್ ಪಾಯಿಂಟು ನೀಟಾಗಿ ಕೂರಲ್ಲ. ಅದಕ್ಕೋಸ್ಕರ ಜಾಸ್ತಿ ಅಗಲಾನೂ ಮಾಡಬಾರ್ದು ಬಾಕ್ಸ್ ಪಟ್ಟಿನ ನೀವು. ನೋಡಿ, ಇವಾಗ ನಾನು ನೀಟಾಗಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಏನಿದೆ ಇದನ್ನೆಲ್ಲ ಕಟ್ ಮಾಡ್ಕೋತೀನಿ. ನೆಕ್ ಬಂದುಬಿಟ್ಟು ಎಲ್ಲದನ್ನು ಕಟ್ ಮಾಡ್ಕೋತೀನಿ ನೀಟಾಗಿ. ಬ್ಯಾಕ್ ಪಾರ್ಟ್ ಏನು ಕಟ್ ಮಾಡಿದ್ದೀನಿ ಅದೇ ರೀತಿ ಕಟ್ ಮಾಡ್ಕೋತೀನಿ. ಕೆಲವೊಬ್ಬರು ಫ್ರಂಟು ಬ್ಯಾಕು ಎರಡೂ ಕೂಡ ಒಂದೇ ಸಲ ಕಟ್ ಮಾಡ್ತಾರೆ, ಆದರೆ ನಾನು ಈ ರೀತಿ ಸಪ್ ಸಪ್ರೇಟಾಗೇ ಕಟ್ ಮಾಡ್ತೀನಿ ಯಾವಾಗಲೇ ಆದ್ರೂ ಅಷ್ಟೇ. ನಾನು ಕಟಿಂಗ್ ಮಾಡೋದು ಇದೇನೆ. ನಾನು ಆ ರೀತಿ ಕಟಿಂಗ್ಗೆ ಸ್ವಲ್ಪ ದಿನ ಟ್ರೈ ಮಾಡಿದೆ, ಆದರೆ ಅದು ನನ್ನ ತಲೆಗೆ ಹೋಗಲೇ ಇಲ್ಲ. ಅದಕ್ಕೋಸ್ಕರ ನಾನು ಇದೇ ರೀತಿ ಕಟಿಂಗ್ನ ಮಾಡ್ತೀನಿ. ಫ್ರಂಟು ಬ್ಯಾಕ್ ಎರಡೂ ಕೂಡ ಒಟ್ಟಿಗೆ ಕಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಅಂತ ಅದನ್ನು ಕಲ್ತ್ಕೋಬೇಕು ಅಂತ ಅಂದ್ಕೊಂಡೆ, ಆದರೆ ನಂಗೆ ಅದು ನನ್ನ ತಲೆಗೆ ಹೋಗಲೇ ಇಲ್ಲ. ಅದಕ್ಕೋಸ್ಕರ ನಾನು ಈ ರೀತಿಯೇ ಕಟಿಂಗ್ನ ಕಲ್ತ್ಕೊಂಡಿದ್ದೀನಿ. ನಿಮಗೂ ಕೂಡ ಕೆಲವೊಂದಷ್ಟು ಟಿಪ್ಸ್ ಸಿಕ್ಕೇ ಸಿಗುತ್ತೆ. ಯಾವುದೇ ವಿಡಿಯೋನ ನೋಡಿದ್ರೂ ಕೂಡ ನಿಮಗೆ ಕೆಲವೊಂದಷ್ಟು ಟಿಪ್ಸ್ ಸಿಕ್ಕೇ ಸಿಗುತ್ತೆ. ನೀವು ನಿಧಾನಕ್ಕೆ ತಾಳ್ಮೆಯಿಂದ ವಿಡಿಯೋನ ನೋಡಬೇಕು. ಅರ್ಧ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ಏನೂ ಅರ್ಥ ಆಗಲ್ಲ ನಿಮಗೆ. ಯಾರೆಲ್ಲ ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಿ, ಯಾವುದೇ ವಿಡಿಯೋನ ನೋಡಿ ತಾಳ್ಮೆಯಿಂದ ಪೂರ್ತಿ ವಿಡಿಯೋನ ನೋಡಿ. ನಿಮಗೆ ಏನು ಸಾಧ್ಯನ ಪೂರ್ತಿ ಅದರಿಂದ ಏನು ಕಲಿಯೋದಕ್ಕಾಗಲಿಲ್ಲ ಅಂದರೂ ಕೆಲವೊಂದಷ್ಟು ಟಿಪ್ಸ್ ಅಂತ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ನೋಡಿ, ಇದನ್ನು ನೀಟಾಗಿ ತೆಗೆದ್ಬಿಟ್ಟು ಫ್ರಂಟಿಗೆ ನಾನು ನಾನು ಇವಾಗ ಮಾರ್ಕ್ ಮಾಡ್ಕೋತೀನಿ. ನೆಕ್ನ ಮಾರ್ಕ್ ಮಾಡ್ಕೋತೀನಿ ನಾನು. ನೆಕ್ನ ಮಾರ್ಕ್ ಮಾಡಿಕೊಂಡು ನಿಮಗೆ ಬೇಕು ಅಂದರೆ ಬೋಟ್ ನೆಕ್ಕೆ ಬೇಕಾದರೆ ಕಟ್ ಮಾಡ್ಕೋಬೋದು. ಈ ಬ್ಯಾಕ್ ಏನು ಕಟ್ ಮಾಡಿದ್ದೀನಿ ಅಷ್ಟೇ ಫ್ರಂಟು ಕೂಡ ಕಟ್ ಮಾಡಿಕೊಂಡು ಫ್ರಂಟ್ ಬಟನ್ ಇಟ್ಕೋಬೋದು. ನಾನು ಇವ್ರಿಗೆ ಬೇಡ, ಮುಂದೆ ನಾರ್ಮಲ್ ಇರಲಿ ಅಂತ ಹೇಳಿದರು, ಅದಕ್ಕೋಸ್ಕರ ಮುಂದೆ ನಾರ್ಮಲ್ ಕಟ್ ಮಾಡ್ಕೋತೀನಿ. ಮುಂದೆ ನಾರ್ಮಲ್ ಈ ರೀತಿ ಇಟ್ಕೊಂಡು ನೀಟಾಗಿ ಮಾರ್ಕ್ ಮಾಡ್ಕೋತೀನಿ. ಆದಷ್ಟು ಬೋಟ್ ನೆಕ್ ಆಗಿರೋದ್ರಿಂದ ನಾವೇನು ಮಾಡಬೇಕು ಅಂದರೆ ಇದಕ್ಕೆ ಸ್ವಲ್ಪ ಡೀಪ್ನ ಬ್ರಾಡಾಗಿ ಕೊಡಬಾರ್ದು ನಾವು. ಈ ರೀತಿ ಸ್ವಲ್ಪ ಕಡಿಮೆನೇ ಡೀಪ್ನ ಕೊಡಬೇಕಾಗತ್ತೆ ನಾವು. ಈ ರೀತಿ ಮಾರ್ಕ್ ಮಾಡಿಕೊಂಡೆ. ಆದಷ್ಟು ಬ್ರಾಡಾಗಿ ತೆಗಿಬಾರ್ದು ಡೀಪ್ನ.
ಇವಾಗ ನೋಡಿ, ಬ್ಲೌಸ್ನ ಈ ರೀತಿ ಇಟ್ಕೊಂಡು ನಾನು ಇದನ್ನು ಮಾರ್ಕ್ ಮಾಡ್ಕೋತೀನಿ. ಎರಡು ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಟು ಮಾರ್ಕ್ ಮಾಡ್ಕೋತೀನಿ. ಎರಡು ಸೈಡು ನಾನು ಈ ರೀತಿ ಶೇಪ್ನ ಕೊಟ್ಕೊಂಡು ಇದನ್ನು ಅಷ್ಟೇ, ಇದೇನಿದೆ ಬಾಕ್ಸ್ ಪಟ್ಟಿ ಅದನ್ನು ಬಿಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ಅದನ್ನು ಬಿಟ್ಟು ಈ ರೀತಿ ಮಾರ್ಕ್ ಮಾಡಿಕೊಂಡು ಇದಕ್ಕೂ ಕೂಡ ಈ ರೀತಿ ಶೇಪ್ನ ಕೊಟ್ಕೊಂಡಿದ್ದೀನಿ. ಇವಾಗ ಫ್ರಂಟ್ ಪಾರ್ಟ್ ಕಂಪ್ಲೀಟ್ ಆಯಿತು. ಇವಾಗ ಇದನ್ನು ಕಟ್ಟಿಂಗ್ ಮಾಡ್ಕೋತೀನಿ. ಆದಷ್ಟು ಫ್ರಂಟಿಗೆ ಜಾಸ್ತಿ ಬ್ರಾಡಾಗಿ ಡೀಪ್ನ ತೆಗಿಬೇಡಿ, ಯಾಕೆಂದರೆ ಬೋಟ್ ನೆಕ್ ಆಗಿರೋದ್ರಿಂದ ವಿಡ್ತು ನಾಲ್ಕು ಇಂಚ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಡೀಪ್ ಆಗಿಬಿಡುತ್ತೆ ಫ್ರಂಟು. ಅದು ಅದಕ್ಕೋಸ್ಕರ ಈ ರೀತಿಯೇ ಸ್ವಲ್ಪ ಕಡಿಮೆನೇ ಡೀಪ್ನ ತಗೊಳ್ಳಿ. ಇವಾಗ ನಾನು ಡಾಟಿಗೆ ಮಾರ್ಕ್ ಮಾಡ್ಕೋತೀನಿ. ಇವಾಗ ನಾನು ಇದರಲ್ಲೇ ಬಾಕ್ಸ್ ಪಟ್ಟಿನ ಕಟ್ ಮಾಡ್ಕೋತೀನಿ. ಒಂದ್ಸಲ ಬೇಕಾದರೆ ನೀವು ಬ್ಲೌಸಲ್ಲಿ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೋದು. ನೋಡಿ, ಮೂರಿದೆ. ಇದು ನೋಡಿ ಎರಡು ಕಾಲಿದೆ. ಇವಾಗ ನಾನು ಒಂದು ಸೈಡು ಮೂರುವರೆ ಇಟ್ಕೋತೀನಿ. ನೋಡಿ, ಇವಾಗ ನಾನು ಒಂದು ಸೈಡು ಮೂರುವರೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಸೈಡು ಮೂರು ಇಟ್ಕೋತೀನಿ. ಇದನ್ನು ಈ ರೀತಿ ಇಟ್ಕೊಂಡು ಎಷ್ಟು ಉದ್ದ ಬೇಕು ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ನೋಡಿ, ಈ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೋತೀನಿ. ಇವಾಗ ನೋಡಿ, ಬಾಕ್ಸ್ ಪಟ್ಟಿನೂ ಕೂಡ ಕಂಪ್ಲೀಟ್ ಆಯಿತು. ಇವಾಗ ನಾನು ಸ್ಲೀವ್ಸ್ ಕಟ್ಟಿಂಗ್ನ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಬಟ್ಟೆನ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಇದು ಒಂದು ಫೋಲ್ಡು, ಇದು ಇನ್ನೊಂದು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನನಗೊಬ್ಬರು ಕಮೆಂಟ್ ಮಾಡಿದರು ಸ್ಲೀವ್ಸ್ ಕಟ್ಟಿಂಗ್ನ ನೀಟಾಗಿ ತೋರಿಸಿ ಅಂತ. ನೋಡ್ಕೊಳ್ಳಿ, ಈ ವಿಡಿಯೋದಲ್ಲಿ ನಾನು ನೀಟಾಗಿ ತೋರಿಸ್ಕೊಡ್ತೀನಿ. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು ನನಗೆ ಅವರು ಹಾಫ್ ಸ್ಲೀವ್ಸ್ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿದ್ದಾರೆ. ನಾನಿವಾಗ ಫುಲ್ ಸ್ಲೀವ್ಸ್ನ ಸ್ಟಿಚ್ ಮಾಡ್ತೀನಿ. ನೋಡಿ, ಈ ರೀತಿ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ ಮಾಡ್ಕೋಬೇಕು. ಸ್ಲೀವ್ಸ್ ಲೆಂತನ್ನು ನಾನು ಅವರಿಗೆ ಎಂಟೂವರೆ ಇಡ್ತೀನಿ. ಎಂಟೂವರೆಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚು ಹೊಲಿಗೆಗೆ ಮಾರ್ಕ್ ಮಾಡ್ಕೋತೀನಿ.
ಒಂದು ಅರ್ಧ ಇಂಚು ಹೊಲಿಗೆಗೆ ಮಾರ್ಕ್ ಮಾಡಿಕೊಂಡು ಅವ್ರದ್ದು ಸುತ್ತಳತೆ ಬಂದು ಐದಿದೆ, ತೋಳಿನ ಸುತ್ತಳತೆ ಐದಿದೆ. ಐದಕ್ಕೆ ಒಂದು ಮಾರ್ಕ್ ಮಾಡ್ಕೋತೀನಿ. ಐದಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಲೀವ್ ಸ್ಲೀವ್ಸ್ ಡೌನ್ನ ನಾನು ನೋಡಿ, ಸ್ಲೀವ್ಸ್ದು ಕೆಳಗಡೆ ಡೌನ್ ಆರ್ಮಲ್ ಡೌನ್ನ ನಾನು ಎರಡೂವರೆ ಇಟ್ಕೊಂಡಿದ್ದೀನಿ. ಎರಡೂವರೆ ಇಟ್ಕೊಂಡು ಈ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ. ಲೆಂತ್ ಎಷ್ಟಿದೆ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ವಿಡ್ತು ಐದು ಇಟ್ಕೊಂಡಿದ್ದೀನಿ. ಈಗ ಆರ್ಮೋಲ್ ಡೌ ಕೆಳಗಡೆ ಡೌನ್ನ ಸ್ಲೀವ್ಸಿಗೆ ಡೌನ್ ಮಾಡ್ಕೋತೀವಲ್ಲ, ಈ ರೀತಿ ಶೇಪ್ ಕೊಟ್ಕೊಂಡು ಅದನ್ನು ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಟ್ಕೊಂಡಿದ್ದೀನಿ. ಎರಡೂವರೆಗೆ ಇಟ್ಕೊಂಡು ನಾನು ಆವಾಗಲೇ ನಾವು ಚೆಕ್ ಮಾಡಿದಾಗೆ ಎಂಟೂವರೆ ಇದೆ. ಎಂಟೂವರೆಗೆ ಕರೆಕ್ಟಾಗಿ ಈ ರೀತಿ ಇಟ್ಕೋತೀನಿ. ನೋಡಿ, ಎಂಟೂವರೆಗೆ ಕರೆಕ್ಟಾಗಿ ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ಇನ್ನೊಂದು ಸಲ ಚೆಕ್ ಮಾಡ್ಕೋತೀನಿ ಎಂಟೂವರೆ ಬರುತ್ತಾ ಅಂತ. ನೋಡಿ, ಕರೆಕ್ಟಾಗಿ ಎಂಟೂವರೆ ಇದೆ. ಎಂಟೂವರೆಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ನೋಡಿ, ಇಲ್ಲಿ ಐದು ಇಂಚಿಗೆ ಸುತ್ತಳತೆ ಐದು ಇಂಚಿಗೆ ಮಾರ್ಕ್ ಮಾಡಿದ್ನಲ್ಲ, ಇದನ್ನು ಇದನ್ನು ಈ ರೀತಿ ಗೆರೆ ಹಾಕೋತೀನಿ ನೀಟಾಗಿ. ನೋಡಿ, ಈ ರೀತಿ ನೀಟಾಗಿ ಗೆರೆನ ಹಾಕ್ಕೊಂಡೆ. ಎರಡು ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಬಿಟ್ಕೊಂಡೆ ನಾನು. ಇವಾಗ ನಿಮಗೆ ಸ್ಲೀವ್ಸ್ ಕಟ್ಟಿಂಗ್ ಅರ್ಥ ಆಗಿರುತ್ತೆ ಅನ್ಕೋತೀನಿ. ಏನೇ ಇದ್ರೂ ನನಗೆ ಕಮೆಂಟ್ ಮಾಡಿ, ನಾನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೆಚ್ಚು ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಕಟ್ಟಿಂಗ್ ಮಾಡಬೇಕಾದ್ರೇ ನಾನು ಫ್ರಂಟ್ ಶೇಪ್ನ ಕೊಟ್ಕೊಂಡು ಬಿಡ್ತೀನಿ. ನೋಡಿ, ಈ ರೀತಿ ಶೇಪ್ನು ಕೂಡ ಕಟ್ಟಿಂಗ್ ಮಾಡಬೇಕಾದ್ರೇ ಕೊಟ್ಕೊಂಡು ಬಿಡ್ತೀನಿ. ಇವಾಗ ಪೂರ್ತಿ ಬ್ಲೌಸ್ ಕಟ್ಟಿಂಗ್ ಆಯಿತು. ಇವಾಗ ನಾನು ಮೇಲ್ಗಡೆ ಒರಿಜಿನಲ್ ಬಟ್ಟೆನ ಈ ಬಟ್ಟೆನ ಕಟ್ ಮಾಡ್ಕೋತೀನಿ. ಆದಷ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋ ನೋಡಿ.